ಪಕ್ಷದ ಮುಖಂಡರು ಒಂದು ಆರೋಪ ಮಾಡಿದ್ದಾರೆ ಸರ್, ದುಡ್ಡು ಇದ್ದವ್ರಿಗೆ ಮಾತ್ರ ಮಣೆಯನ್ನ ಹಾಕ್ತಾರೆ ಅಂತ.
ಯಾರು?
ರವೀಂದ್ರ, ಡಾಕ್ಟರ್ ರವೀಂದ್ರ.
ಪಾಪ ಅವರು ನನಗೆ ಭಾಳ ಬೇಕಾದ ಸ್ನೇಹಿತರೆ. ನನಗೆ ಅವರು ಟಿಕೆಟ್ ವಿಚಾರದಲ್ಲಿ ನನ್ನ ಇದಕ್ಕಿಲ್ಲ, ವ್ಯಾಪ್ತಿ ಇಲ್ಲ. ಟಿಕೆಟ್ ಕೊಡೋರು KPCC ಅಧ್ಯಕ್ಷರು, ಮುಖ್ಯಮಂತ್ರಿಗಳು, AICC ಅಧ್ಯಕ್ಷರು, ರಾಹುಲ್ ಗಾಂಧಿಯವರು, ಸುರ್ಜೇವಾಲಾ, ವೇಣುಗೋಪಾಲು. ನಾವು ಅವ್ರ ಹೆಸರನ್ನ ನಿಮ್ಮ ಟಿವಿಲೇ 10 ಸಲ ಹೇಳಿದ್ದೆ, ಜ್ಞಾಪಕ ಇದ್ದದಾ? ಡಾಕ್ಟರ್ ರವಿನೂ ಒಬ್ಬರು ಆಸ್ಪಿರೆಂಟ್ ಇದ್ದಾರೆ ಅಂತ. ಪಾಪ ಪಕ್ಷದಲ್ಲಿ ಭಾಳ ದಿವಸದಿಂದ ಇದ್ದರು ಅವರು. ಜನರಲ್ ಸೆಕ್ರೆಟರಿ ರಾಜೀನಾಮೆ ಕೊಟ್ಟವ್ರೆ ಅಂತಾರೆ, ಅದು ಅವರು ಬಿಟ್ಟಿದ್ದು. ಕೊಟ್ಟಿರೋದು ಅಧ್ಯಕ್ಷರು ಅಕ್ಸೆಪ್ಟ್ ಮಾಡೋದು ಅಥವಾ ನನಗೆ ಗೊತ್ತಿಲ್ಲ ಆ ವಿಚಾರ. ಬಟ್ ನನಗೆ ಒಬ್ಬ ಆತ್ಮೀಯರು, ಅವ್ರಿಗೆ ಅವ್ರ ತಮ್ಮಂದೊಂದು ವರ್ಗಾವಣೆ ಕೇಳಿದರು ನನಗೆ. ನನ್ನ ರಾಜಕೀಯದಲ್ಲಿ ಬೇರೆ ಏನಾಗುತ್ತೋ ಬಿಡುತ್ತೋ, ಇದೊಂದು ವರ್ಗಾವಣೆನಾರ ಅಂತ ಎರಡೇ ದಿವ್ಸಕ್ಕೆ ಮಾಡಿಸಿ ವಾಟ್ಸಪ್ಪು ಮಾಡಿದ್ದೀವಿ ಅವ್ರಿಗೆ, ಅವ್ರ ತಮ್ಮಂದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ. ಸೊ ನನಗೆ
ಅವರು ಕೂಡ ಸ್ಪರ್ಧೆ ಮಾಡಿದರು MLCಗೆ.
ಹಿಂದೆ ಒಂದ್ಸಲ MLCಗೂ ಟಿಕೆಟ್ ತೊಗೊಂಡು ಸ್ಪರ್ಧೆ ಮಾಡಿದ್ದಾರೆ.
ಅವ್ರು ಯಾರ್ಯಾರು ಏನೇನು.
ಸೊ ಅದರಿಂದ ಈಗ ಕೆಲವರು ಡಿಸ್ಟರ್ಬ್ ಆಗೋ ಅಥವಾ ಬೇಜಾರಾಗೋ ಮಾತಾಡಿದವ್ರಿಗೆಲ್ಲ ಪಾಪ ನಾವು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ.
ಯಾರೋ ಮಾತಾಡಿದ್ರೆ ಓಕೆ ಸರ್, ತಮ್ಮ ಸ್ನೇಹಿತರಂತೆ ತಾವೇ ಹೇಳ್ತಾ ಇದ್ದೀರಾ.
ಅಲ್ಲ, ಇನ್ನೊಂದು ಹೇಳ್ತಾರೆ ಸರ್,
ಆಯಿತು, ಮಾತಾಡಲಿ, ತಪ್ಪೇನು?
ಇನ್ನೂ ಒಂದು ಹೇಳ್ತಾರೆ ಸರ್ ಅವರು, ಕುಮಾರಸ್ವಾಮಿಗಿದ್ದ ಜನಪ್ರಿಯತೆ ಇಲ್ಲ, ಆ ಟೈಪಲ್ಲೇ ಈಗಲೂ ಆಗ್ಬೋದು ಅಂತಕ್ಕಂಥದ್ದು ಹೇಳ್ತಾರೆ ಅವರು.
ಆಯಿತು, ಮಾತಾಡಲಿ ಬಿಡು, ಒಳ್ಳೇದಾಗಲಿ. ಈಗ ಒಬ್ಬೊಬ್ಬರಿಗೆ ಅವತ್ತವತ್ತಿಗೆ ಅವ್ರ ಮನಸ್ಸಿನ ಮೇಲೆ ಏನೇನು ಪರಿಣಾಮ ಬೀಳುತ್ತೋ ಮಾತಾಡ್ತಿರ್ತಾರೆ. ಅದಕ್ಕೆಲ್ಲ ನಾವು ಟೀಕೆ ಮಾಡ್ತಕ್ಕಂಥ ಸೂಕ್ತ ಅಲ್ಲ. ನಾನು ಒಬ್ಬ ಸ್ನೇಹಿತ, ಅವ್ರಿಗೆ ಅವ್ರ ಇಚ್ಛೆ, ಅವ್ರ ಪಾರ್ಟೀಲಿ ಅಧಿಕಾರದಲ್ಲಿ ಮುಂದುವರಿಯೋದು, ರಾಜೀನಾಮೆ ಕೊಡೋದು, ಸಕ್ರಿಯ ರಾಜಕಾರಣದಲ್ಲಿರೋದು, ಅದು ವೈಯಕ್ತಿಕ ವಿಚಾರ ಅವ್ರದ್ದು.
ಟಿಕೆಟ್ ಸಿಗ್ಲಿಲ್ಲ ಅಂತ
ಅಂತ ಏನಾದ್ರು ಇದ್ದರೆ ಪಕ್ಷ KPCC ಇದೆ, ಗಮನಿಸ್ತದೆ.
ತಾವೇನು ಮಾತುಕತೆ ನಡೆಸಿ
ನೋಡೋಣ, ಅದು ಅವಶ್ಯಕತೆ ಬಿದ್ದರೆ ಮಾತಾಡ್ತೀನಿ
ಗಿರಿರಾಜ ಕೋಳಿನ ನಾಟಿ ಕೋಳಿ ಅನ್ಕೊಂಡಿದಾರಂತ ಸರ್.
ಸ್ಟಾರ್ ಚಂದ್ರು ಅವ್ರಿಗೆ ದುಡ್ಡಿದೆ ಅನ್ನೋ ಕಾರಣಕ್ಕೆ ಮಣೆ ಹಾಕ್ತಾ ಇದ್ದೀರಾ ಸರ್? ಹಾಗಾದ್ರೆ
ರೀ. ಅವನು ಒಬ್ಬ ನಮ್ಮ ಪಕ್ಷದ ಹಿತೈಷಿ ಇಲ್ಲಿವರೆಗೆ ನಮ್ಮ ಪಕ್ಷದ ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ಸಹ ನಮಗೆ ಬೆಂಬಲವಾಗಿ ನಿಂತಿದ್ದವರು. ಅವರು ಇದೇ ಜಿಲ್ಲೆಯವರು, ನಾಗಮಂಗಲ ತಾಲೂಕಿನವರು. ಅವರ ಅಣ್ಣ ಇವತ್ತು ಇಂಡಿಪೆಂಡೆಂಟ್ MLA ಆಗಿ ನಮ್ಮ ಜೊತೆಯಲ್ಲಿ ಸಹ ಸದಸ್ಯರಾಗಿದ್ದಾರೆ. ಸೊ ಪಕ್ಷ ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಆಮೇಲೆ ಅವರು ಪಕ್ಷಕ್ಕೆ ಒಂದಲ್ಲ ಒಂದು ರೀತಿ ಶಕ್ತಿಯನ್ನು ತುಂಬ್ಕೊಂಬಂದಿರ್ತಕ್ಕಂಥವ್ರು. ಯಾರು ಅವ್ರವ್ರು ವೈಯಕ್ತಿಕವಾಗಿ ಮಾತಾಡ್ತಾರೆ, ಏನು ಮಾಡೋಕ್ಕಾಗತ್ತೆ? ಅವ್ರು ಮಾತನಾಡೋದಕ್ಕೆ ಸ್ವತಂತ್ರ ಇದೆ ಪಬ್ಲಿಕ್ನಲ್ಲಿ, ಅದನ್ನು ನಾವು ಯಾಕೆ ಕ್ವಶನ್ ಮಾಡೋಕ್ಕೆ ಹೋಗ್ಬೇಕು? ಮಾತಾಡಲಿ ಬಿಡ್ರಿ.
ಟಿಕೆಟ್ ತಪ್ಪುತ್ತೆ ಅನ್ನೋ ಕಾರಣಕ್ಕೆ ಈ ತರ ಆರೋಪ ಮಾಡಿದಾರ ಅಂತ ಹಾಗಾದ್ರೆ?
ನಾನು ಅದೇನು ಅವ್ರನ್ನೇ ಕೇಳಿ ಹೇಳ್ತಾರೆ, ಯಾಕೆ ಆ ಕಾರಣಕ್ಕೆ ಮಾತಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ಅವನ್ನ ಕ್ವಶನ್ ಮಾಡ್ತಕ್ಕಂಥದ್ದು. ಡಾಕ್ಟರ್ ರವೀಂದ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೋದಕ್ಕೆ ನನಗೆ ಅವಶ್ಯಕತೆ ಇಲ್ಲಪ್ಪ. ಒಳ್ಳೆಯದಾಗಲಿ ಅವ್ರಿಗೆ. ಅವ್ರಿಗೆ ನಮ್ದು ಯಾವತ್ತೂ ವಿರೋಧ ಇಲ್ಲ. ಇವತ್ತು ಸಹ AICC ತೀರ್ಮಾನ ಮಾಡಿದ್ರೆ ಅವ್ರಿಗೆ ಕೆಲಸ ಮಾಡ್ತೀವಿ.